ಆ, ಸ್ನೇಹಿತರೆ ನಮಸ್ಕಾರ. ಇವತ್ತು ನಾವು ಆ, ತಿಪ್ಟೂರಲ್ಲಿರುವಂಥ ಒಂದು ಕೊಬ್ಬರಿ ಮಂಡಿಯಲ್ಲಿದ್ದೀವಿ. ಆ, ರೇಣುಕಾ ಟ್ರೇಡರ್ಸ್ ಏನಿದ್ದಾರೆ, ಆ, ಅವರ ಮಾಲೀಕರು ನಮ್ಮ ಜೊತೆ ಇದ್ದಾರೆ, ಲೋಕೇಶ್ ಅಂತ ಹೇಳಿ.
ಸುಲ್ಕೊಂಬಂದಾಗ ಒಳಗಡೆ ಸ್ವಲ್ಪ ಕೌಟ್ ಆಗಿರುತ್ತೆ, ಆಗ ಅದಕ್ಕೆ ಬೇಡಿಕೆ ಕಮ್ಮಿ ಆಗುತ್ತೆ. ದಯವಿಟ್ಟು ಇದೇ ತರ ನೋಡ್ತಾರೆ ಜನ, ತಗೊಂಡವ್ರು ಇದೇ ತರ ನೋಡ್ತಾರೆ. ಹಾಗೆ ನಾವು ಮನವಿ ಮಾಡ್ಕೊಳ್ಳೋದಿಷ್ಟೇ, ರೈತರುಗಳು ಆದಷ್ಟು ಕೂಡ ಅಲ್ಲಿ ರೈತರನ್ನ ಇದು ತಿನ್ನೋದು, ರೈತರುಗಳೇ ಉಪಯೋಗಿಸೋದು. ಹಾಗಾಗಿ ಇದನ್ನ ಬೇರೆ ಹಾಕೊಂಡು ಇದನ್ನ ಬೇರೆ ಮಾಡ್ಕೊಂಡು ತಾಂಬನ್ನಿ. ಹಂಗಾಗಿ ನಾವು ರೈತರಲ್ಲಿ ಮನವಿ ಮಾಡ್ಕೊಂತೀವಿ, ಆದಷ್ಟು ಕ್ವಾಲಿಟಿಯನ್ನ ನೋಡ್ಕೊಂಡು ಅಂಗಡಿಗಳಿಗೆ ತಾಂಬನ್ನಿ, ಯಾಕೆಂದ್ರೆ ತಿನ್ನೋ ಪ್ರಾಡಕ್ಟ್ ಇದು.
ಈ ಥರ ಏನು ವೆಹಿಕಲ್ಗಳು ಯಾವುವು ಇರಲಿಲ್ಲ, ಎತ್ತಿನ ಗಾಡೀಲಿ ಹಾಕ್ಕೊಂಬರ್ತಿದ್ದು. ಅದನ್ನು ಅಂಗಡಿಗೆ ತಂದು ಅದನ್ನು ಸಾಹುಕಾರರು ಚೀಲ ಬಿಚ್ಚಿಡ್ತಿದ್ದು.
ಆ, ಸ್ನೇಹಿತರೆ ನಮಸ್ಕಾರ. ಇವತ್ತು ನಾವು ಆ, ತಿಪ್ಟೂರಲ್ಲಿರುವಂಥ ಒಂದು ಕೊಬ್ಬರಿ ಮಂಡಿಯಲ್ಲಿದ್ದೀವಿ. ಆ, ರೇಣುಕಾ ಟ್ರೇಡರ್ಸ್ ಏನಿದ್ದಾರೆ, ಆ, ಅವರ ಮಾಲೀಕರು ನಮ್ಮ ಜೊತೆ ಇದ್ದಾರೆ, ಲೋಕೇಶ್ ಅಂತ ಹೇಳಿ. ಸೊ ಇವರು ಭಾಳ ವರ್ಷಗಳಿಂದ ಈ ಕೊಬ್ಬರಿ ವ್ಯಾಪಾರ ಮಾಡ್ತಾ ಇದ್ದಾರೆ. ಇವರು ರೈತರಿಂದ ತಂದಂತಹ ಕೊಬ್ಬರಿಗಳನ್ನು ಅವರು ಇವಾಗಿನ ಏನು ಸರ್ಕಾರಿ ಬೆಲೆ ಇರ್ಬೋದು ಅಥವಾ ಈಗಿನ ಆನ್ಲೈನ್ ಮಾರ್ಕೆಟ್ ಬೆಲೆ ಏನಿದೆ ಆ ಬೆಲೆಗೆ ಇವ್ರು ತೊಗೊಳ್ತಾರೆ. ತೊಗೊಂಡು ಆ, ಇಲ್ಲಿ ಶೇಖರಣೆ ಮಾಡಿ ನಾವು ರೈತರಿಗೆ ಏನು ಬೆಲೆ ಇದೆ ಅವ್ರಿಗೆ ಇಮಿಡಿಯೇಟ್ಲಿ ಕ್ಯಾಶ್ ಇರ್ಬೋದು ಅಥವಾ ಅವರ ಅಕೌಂಟಿಗೆ ಅಮೌಂಟನ್ನು ಹಾಕೋ ಪ್ರಯತ್ನ ಮಾಡ್ತಾರೆ. ಸೊ ನೀವು ಯಾರಾದರೂ ರೈತರು ಆ, ನೀವು ಈ ಭಾಗದಲ್ಲಿದ್ದರೆ ಸೊ ದಯವಿಟ್ಟು ರೇಣುಕಾ ಟ್ರೇಡರ್ಸ್ಗೆ ಕೊಬ್ಬರಿಗಳನ್ನು ತೊಗೊಂಬನ್ನಿ, ತೊಗೊಂಬಂದು ಇವ್ರಿಗೆ ಕೊಡಿ. ನಿಮಗೆ ಒಳ್ಳೆಯ ಒಂದು ಬೆಲೆ ಕೊಡ್ತಾರೆ, ಜೊತೆಗೆ ಇಲ್ಲಿ ಸರ್ವಿಸ್ ಚೆನ್ನಾಗಿದೆ. ಸೊ ನಿಮ್ಮದು ಯಾವುದೇ ರೀತಿ ವಾಪ್ ತೊಗೊಂಡು ಬಂದರೆ ವಾಪಸ್ ಕಳಿಸಲ್ಲ. ಆ, ಅಲ್ಲಿ ಅವ್ರು ಡಿವೈಡ್ ಮಾಡಿಬಿಟ್ಟು ಅವ್ರು ಬೇರೆ ಬೇರೆ ದೇಶಕ್ಕೆ ತಿಳಿಸ್ತಾರೆ. ಸೊ ಇವತ್ತು ನಾವು ಲೋಕೇಶನ್ನ ಮಾತಾಡ್ಸೋಣ. ಲೋಕೇಶ್ ಅವರು ಏನೇನು ವಿಷಯಗಳನ್ನ ಹೇಳ್ತಾರೆ ಕೊಬ್ಬರಿಯ ಬಗ್ಗೆ ಅನ್ನೋದನ್ನ ಕೇಳೋಣ. ಸೊ ನಿಮ್ಗೆ ಇಲ್ಲಿ ಒಳ್ಳೆಯ ವಿಚಾರವನ್ನು ಏನಂತಂದರೆ, ರೈತರು ಈ ನಾವು ಅಂಗಡಿಯಲ್ಲಿ ತಗೊಳ್ಳೋಂಥ ಕೊಬ್ಬ ಒಂದು ಕೊಬ್ಬರಿ ಒಂದು ಒಂದು ಕೊಬ್ಬರಿ ಇರ್ಬೋದು ಅಥವಾ ಅರ್ಧ ಕೆ ಜಿ ಕಾಲು ಕೆ ಜಿ ಏನು ತೊಗೊತೀವಿ. ಸೊ ಅದು ಹೇಗೆ ಪ್ರೋಸೆಸ್ ಆಗುತ್ತೆ, ಸೊ ನಾವು ತಿಂತಾ ಇರೋ ಕೊಬ್ಬರಿ ಯಾವ ಕ್ವಾಲಿಟಿದು ಅನ್ನೋದನ್ನ ಆ, ನಾವು ಕೊಬ್ಬರಿಗಳನ್ನ ನೋಡಿದಾಗ ಗೊತ್ತಾಗುತ್ತೆ. ಅಲ್ಲಿ ಸೈಜ್ ಬೇರೆ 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 ಥರ ಸೈಜ್ ಇರುತ್ತೆ, ಅಥವಾ ಒಳಗಡೆ ಹೇಗಿರುತ್ತೆ ಏನಿರುತ್ತೆ ನಾವು ನೋಡಿರಲ್ಲ. ನಮಗೆ ಬೇಕಾಗಿರೋದು ಒಂದು ಅಥವಾ ಎರಡು ಕೊಬ್ಬರಿ. ಹಬ್ಬ ಗಿಬ್ಬ ಏನು ಬಂದಾಗ ಓ, ಹೋಳಿಗೆ ಮಾಡಬೇಕು ಇನ್ನೇನೋ ಮಾಡಬೇಕು ಅಂದಾಗ ಏನು ಮಾಡ್ತೀವಿ ಅಂದರೆ ಒಂದು ಎರಡು ಕಾಯಿ ತೊಗೊಂಬರ್ತೀವಿ. ಇಲ್ಲಿ ರಾಶಿ ರಾಶಿ ಕೊಬ್ಬರಿಗಳಿದೆ, ಲಕ್ಷಾಂತರ ಕೊಬ್ಬರಿಗಳು ಇವ್ರು ಶೇಖರಣೆ ಮಾಡಿದರೆ ಬೇರೆ ಬೇರೆ ದೇಶಕ್ಕೆ ಕಳಿಸ್ತಾರೆ. ಸೊ ಇವತ್ತು ಆ ಕೊಬ್ಬರಿಯನ್ನು ಹೇಗೆ ಶೇಖರಣೆ ಮಾಡ್ತಾರೆ, ಹೇಗೆ ಮಾಡ್ತಾರೆ ಅನ್ನೋದನ್ನ, ಸೊ ರೈತರಿಗೆ ಏನು ಇನ್ಫಾರ್ಮೇಷನ್ ಕೊಡ್ತಾರೆ ಅಂತೇಳಿ ನಮ್ಮ ಲೋಕೇಶ್ ಸರ್ನ ಕೇಳೋಣ. ಲೋಕೇಶ್ ಸರ್ ಏನು ಹೇಳ್ತಾರೆ ಕೇಳೋಣ ಬನ್ನಿ.
ಸರ್, ನನ್ನ ಹೆಸರು ಲೋಕೇಶ್ ಅಂತ ಹೇಳಿ. ನಮ್ಮದು ಬಂದು ಇಲ್ಲೇ ಕುರುಬ್ರಳ್ಳಿ ಅಂತ, ತಿಪಟೂರು ತಾಲೂಕು ಕುರುಬ್ರಳ್ಳಿ, ಕುರುಬ್ರಳ್ಳಿ ಅಂತ. ನಮ್ಮ ಅಂಗಡಿ ಶಾಪ್ನ ಹೆಸರು ರೇಣುಕಾ ಟ್ರೇಡರ್ಸ್ ಅಂತ, ಕೊಬ್ಬರಿ ಮಂಡಿ ಅಂತೇಳಿ ನಮ್ಮದು. ನಾವು ತುಂಬ ಈಗ ನಮ್ಮ ಕಾಲದಲ್ಲಿ ನಾವು ಕೊಬ್ಬರಿ ಅಂಗಡಿ ಓಪನ್ ಮಾಡಿದ್ದು. ತಾತಾರು ಪಕ್ಕ ರೈತರು, ಅಂದರೆ ಕೇವಲ ಸಣ್ಣ ಇಳುವರಿದಾರರು. ನಾವು ನನ್ನ ಫೀಲ್ಡಲ್ಲಿ ಬಂದು ನಾನು ಕೊಬ್ಬರಿ ವ್ಯಾಪಾರ ಸಣ್ಣದಾಗಿ ವ್ಯಾಪಾರ ಸ್ಟಾರ್ಟ್ ಮಾಡಿದ್ದೆ. ನಾನು ರೈತರನ್ನ ತುಂಬ ಚೆನ್ನಾಗಿ ಅನ್ಯೋನ್ಯವಾಗಿ ನೋಡ್ಕೊಂಡು ರೈತರು ನಮ್ಮ ಅಂಗಡಿ ಬರೋ ರೀತಿ ಸಂಪರ್ಕ ಇಟ್ಕೊಂಡು ನಮ್ಮ ಅಂಗಡಿ ತುಂಬ ಚೆನ್ನಾಗಿ ಕೊಬ್ಬರಿ ತರ್ತಾ ಇದ್ದಾರೆ. ನಾವು ಕ್ವಾಲಿಟಿ ನೋಡಿ ನಮ್ಮ ಬೆಸ್ಟ್ ಪ್ರೈಸ್ ಮಾರ್ಕೆಟಲ್ಲಿ ಬೆಸ್ಟ್ ಪ್ರೈಸನ್ನು ರೈತರುಗಳಿಗೆ ನೀಟಾಗಿ ಹಾಕಿ ಕೊಡ್ತಾ ಇದ್ದೀವಿ ಕ್ವಾಲಿಟಿ ನೋಡಿ.
ಅದೇ ರೀತಿ ನಮಗೆ ಮಾರ್ಕೆಟಲ್ಲಿ ಏನು ನೂರು ವರ್ಷದ ಅಂಗಡಿ ಏನಿದೆ, ಅವ್ರು ಯಾವ ರೀತಿ ವ್ಯವಹಾರ ಮಾಡ್ತಾರೆ ಆ ರೀತಿ ನಾನು ಕೂಡ ನನ್ನ ಅವಧಿಯಲ್ಲಿ ಅಷ್ಟು ರೀಚೇಬಲ್ ಆಗಿದ್ದೀನಿ. ನೋಡಿ, ಇದೆಲ್ಲ ಕೊಬ್ಬರಿ, ಪಕ್ಕ ರೈತರು ಬೆಳ್ಕೊಂಬಂದಿರೋ ಕೊಬ್ಬರಿ ಇದು. ಇದನ್ನು ನಾವು ರೈತರ ಹತ್ರ ನೇರವಾಗಿ ತಗೊಂಡು ನಾವು ಇಲ್ಲಿ ರವಾನೆದಾರರು ಅಂತ ಬರ್ತಾರೆ, ಖರೀದಿದಾರ ದೇಶಕ್ಕೆ ಅಂತೇಳಿ, ನಾವು ಅವರಿಗೆ ಇಲ್ಲಿಂದ ನಮ್ಮ ಹೋಲ್ಸೇಲ್ ಬೆಲೆಗೆ ನಾವು ಕೊಡ್ತೀವಿ. ನಾವು ಹೈಯೆಸ್ಟ್ ಪ್ರೈಸ್ ಏನಾಗುತ್ತೆ ಅದನ್ನು ನಾವು ರೈತರಿಗೆ ಅವರ ಈ ಮಾಲಿನ ತಕ್ಕನಾಗಿ ಪ್ರೈಸ್ ಹಾಕಿ ಕೊಡ್ತೀವಿ. ಅವ್ರು ಒಪ್ಪಿಗೆ ಕೊಟ್ಟರೆ ನಾವು ಪಟ್ಟಿ ಮಾಡ್ತೀವಿ, ಒಪ್ಪಿಗೆ ಇಲ್ಲ ಅಂತಂದರೆ ಅವ್ರು ಬೇರೆ ಅಂಗಡಿಗೆ ನಾವು ಹೋಗ್ತೀವಿ ಸರ್ ಅಂದರೆ ನಾವು ಕಳಿಸ್ಕೊಡ್ತೀವಿ, ಅದ್ರಲ್ಲಿ ಏನು ತೊಂದರೆ ಇರಲ್ಲ. ಹಂಗಾಗಿ ಇದು ಒಳ್ಳೆ ಕ್ವಾಲಿಟಿ, ಒಳ್ಳೆ ಪ್ರಾಡಕ್ಟು, ಒಳ್ಳೆ ಪ್ರಾಡಕ್ಟು. ಬಟ್ ರೈತರುಗಳು ಇತ್ತೀಚೆಗೆ ಮುಂಚೆ ಥರ ಅಟ್ಟಕ್ಕೆ ಆಗ್ತಾ ಇಲ್ಲ ಕೊಬ್ಬರಿ, ಎಲ್ಲ ನೆಲಟ್ಟು ಮಾಡಿ ಸ್ವಲ್ಪ ಕ್ವಾಲಿಟಿ ಕೆಡಿಸಿದ್ದಾರೆ. ಬಟ್ ಇದು ಒಳ್ಳೆ ಕಮಾಡಿಟಿ ಕೊಬ್ಬರಿ, ರೈತರಿಗೆ ಒಳ್ಳೆ ಕಮಾಡಿಟಿ ಕೊಬ್ಬರಿ ಅಂತಂದ್ರೆ ತುಂಬ ಒಳ್ಳೆ ಕೊಬ್ಬರಿ ಇದು. ಒಳ್ಳೆ ನೀಟಾಗಿ ಬೆಳೆ ತಂದ್ರೆ ನೀಟಾಗಿ ಬೆಲೆನೇ ಸಿಗುತ್ತೆ. ಇನ್ನು ಅವತ್ತಿನ ಅವತ್ತಿನ ಪ್ರೈಸು ಏನಿರುತ್ತೆ ಅವ್ರಿಗೆ ಕ್ಯಾಶ್ ಕೊಟ್ಟು ಕೊಟ್ಟು ಕಳಿಸ್ತೀವಿ. ನಾವೇ ನಮ್ಮ ಅಂಗಡಿಲಿ ನಾಳೆ ಬಾ ಮುನ್ನೂರು ಬಾ ಅಂತ ಯಾರಿಗೂ ಹೇಳಲ್ಲ. ಹಂಗಾಗಿ ರೈತರುಗಳು ಮುಂದೆ ಇದನ್ನ ಹೆಚ್ಚು ಒಲವು ಕೊಟ್ಟು ಇದ್ರ ಬಗ್ಗೆ ಆಸಕ್ತಿ ವಹಿಸಿ ಕ್ವಾಲಿಟಿ ಮೇಂಟೈನ್ ಮಾಡ್ಕೊಂಡು ಶಾಪಿಗೆ ತಂದಾಗ ಇದನ್ನ ತಿನ್ ತಿನ್ನೋರು ಕೂಡ ರೈತರೇ, ದೇಶದಲ್ಲಿ ತಿನ್ನೋರು ಕೂಡ ಇದು ರೈತರೇ. ಹಾಗಾಗಿ ಅವ್ರಿಗೂ ಒಳ್ಳೆ ಕ್ವಾಲಿಟಿ ಸಿಕ್ಕಿದಾಗ ಅತಿ ಹೆಚ್ಚು ಇಷ್ಟಪಟ್ಟು ತಿಂತಾರೆ. ಇತ್ತೀಚೆಗೆ ಏನಾಗಿದೆ ಅಂದ್ರೆ ಸ್ವಲ್ಪ ನೆಲಟ್ಟುಗಳು ಮಾಡಿ ನೆನೆಸಿ ತರೋದ್ರಿಂದ ಬೂಸ ಬರೋದು, ಕೆಂಪು ಬರೋದು, ಇನ್ನು ಕಾಲ ಮೀರಿ ಸುಲ್ಕೊಂಬಂದಾಗ ಒಳಗಡೆ ಸ್ವಲ್ಪ ಕೌಟಾಗಿರುತ್ತೆ, ಆಗ ಅದಕ್ಕೆ ಬೇಡಿಕೆ ಕಮ್ಮಿ ಆಗುತ್ತೆ. ದಯವಿಟ್ಟು ರೈತರಲ್ಲಿ ನಾವು ಮನವಿ ಮಾಡ್ಕೊಳೋದು ಇಷ್ಟೇ, ಇದು ಒಳ್ಳೆ ಪ್ರಾಡಕ್ಟ್. ಆಕ್ಚುಲಿ ನಮ್ಮ ರೈತರುಗಳಿಗೆ ಯಾವ ಕಮಾಡಿಟಿ ಇಲ್ಲ ಅಷ್ಟು ಒಳ್ಳೆ ಪ್ರಾಡಕ್ಟು. ಇದನ್ನ ತುಂಬಾ ನೀಟಾಗಿ ಸೊಗಸಾಗಿ ಬೆಳೀರಿ, ನೀಟಾಗಿ ಮೇಂಟೈನ್ ಮಾಡಿ, ನೀಟಾಗಿ ತಮ್ಮನ್ನಿ, ನಿಮ್ಗೆ ತುಂಬಾ ಬೆಲೆ ಮುಂದೆ ಮುಂದೆ ಇನ್ನೂ ಹೆಚ್ಚು ಬೆಲೆ ಸಿಗುತ್ತೆ ಇದಕ್ಕೆ. ಇದನ್ನ ಸದುಪಯೋಗ ಪಡಿಸಿ. ಯಾಕೆ ಅಂತಂದ್ರೆ ಇದಕ್ಕೆ ನಾವು ಇದಕ್ಕೆ ಕಷ್ಟಪಡೋಂಥದ್ದು ಏನಿಲ್ಲ. ಮುಂದೆ ರೈತರುಗಳು ರೈತರುಗಳು ಮಕ್ಕಳಲ್ಲಿ ತುಂಬಾ ನೋಡಿ, ಯಾಕೆಂದ್ರೆ ಎಲ್ಲ ರೈತರುಗಳು ಇದಕ್ಕೆ ತುಂಬಾ ಆದ್ಯತೆ ಕೊಟ್ಕೊಂಡು ತುಂಬಾ ಹಠದಲ್ಲಿ ಇಟ್ಕೊಂಡು ಶೇಖರಣೆ ಮಾಡಿ ತಂದು ಕಾಲ ಟೈಮಿಗೆ ಕರೆಕ್ಟಾಗಿ ಸುಲ್ಕೊಂಬಂದು ತರ್ತಾ ಇದ್ರು. ಈಚೆ ಕಾಲ ಕಾಲ ಮೀರಿ ತರಬಾರ್ದು ಇದನ್ನ, ಇದು ಟೈಮಿಗೆ ಕರೆಕ್ಟಾಗಿ ತರಬೇಕು. ಇದನ್ನ ತಂದಾಗ ಇದಕ್ಕೆ ಒಳ್ಳೆ ಗುಣಮಟ್ಟ ಇರುತ್ತೆ, ಒಳ್ಳೆ ರೇಟ್ ಸಿಗುತ್ತೆ, ಇನ್ನು ಮುಂದೆ ಇದಕ್ಕೆ ತುಂಬಾ ಬೆಲೆ ಬರುತ್ತದೆ.
ನೋಡಿ, ಇಲ್ಲಿ ರೈತರು ತಂದ ಕೊಬ್ಬರಿಗಳನ್ನ ಇಲ್ಲಿ ಈ ತರ ರಾಶಿ ಹಾಕ್ತಾರೆ, ಇವ್ ಸುರಿತಾರೆ, ಸುರಿದು ಸ್ಟಾಕ್ ಮಾಡ್ಬಿಟ್ಟು ಆಮೇಲೆ ಅದನ್ನ ಕಳಿಸ್ತಾರೆ. ಸೊ ಈ ತರ ಈ ತರ ಒಂದು ಕರ ಸ್ಟೋರ್ ಅನ್ನ ಪ್ರತಿಯೊಂದು ಟ್ರೇಡರ್ಸ್ ಇದೆ ಅಲ್ಲಿ ಈ ತರ ತಂದು ಹಾಕ್ತಾರೆ. ಇಲ್ಲಿ ನೇರವಾಗಿ ರೈತರೇ ಬಂದು ವ್ಯಾಪಾರ ಮಾಡೋದ್ರಿಂದ ರೈತರಿಗೆ ಒಳ್ಳೆ ಬೆಲೆ ಸಿಗುತ್ತೆ, ಮತ್ತೆ ಅವರಿಗೆ ಟ್ರಾನ್ಸ್ಪರೆಂಟ್ ಆಗಿ ಅವ್ರಿಗೆ ಒಂದು ಬೆಲೆ ಗೊತ್ತಾಗುತ್ತೆ.
ಸರ್ ನೋಡಿ, ಈಗ ರೈತರುಗಳು ಏನ್ ತರಬೇಕಾದ್ರೆ ನೋಡಿ ಈ ತರ, ನೋಡಿ ಈ ತರ ಮತ್ತೆ ಈ ತರ ಎಲ್ಲ ಮಿಕ್ಸಲ್ಲಿ ತರ್ತಾರೆ. ಇದು ರೈತರುಗಳು ತರಬೇಕಾದ್ರೆ ಯಾರೇ ಕೂಡ ಈ ತರ ಸಿಗ್ತಾವ ಸಪ್ರೇಟಾಗಿ ಹಾಕ್ಕೊಂಬಂದ್ರೆ ಇದಕ್ಕೆ ಆದ ಪ್ರೈಸ್ ಕೊಡ್ತೀವಿ ನಾವು. ಇದು ಪ್ಲಸ್ ಇದು ಎಲ್ಲ ಒಟ್ಟಿಗೆ ತಗೊಂಬಂದಾಗ ಈ ಕ್ವಾಲಿಟಿನೂ ಕೂಡ ಇದನ್ನ ಇದೇ ತರ ನೋಡ್ತಾರೆ ಜನ, ತಗೊಂಡವ್ರು ಇದೇ ತರ ನೋಡ್ತಾರೆ. ಹಾಗೆ ನಾವು ಮನವಿ ಮಾಡ್ಕೊಳ್ಳೋದಷ್ಟೇ, ರೈತರುಗಳು ಆದಷ್ಟು ಕೂಡ ಅಲ್ಲಿ ರೈತರನ್ನ ಇದು ತಿನ್ನೋದು, ರೈತರುಗಳೇ ಉಪಯೋಗಿಸೋದು. ಹಾಗಾಗಿ ಇದನ್ನ ಬೇರೆ ಹಾಕೊಂಡು ಇದನ್ನ ಬೇರೆ ಮಾಡ್ಕೊಂಡು ತಗೊಂಬನ್ನಿ. ಆಮೇಲೆ ಇದಕ್ಕೆ ಆದ ಇದಕ್ಕೆ ರೇಟ್ ಒಳ್ಳೆ ರೇಟ್ ಸಿಗುತ್ತೆ, ಇದಕ್ಕೆ ಆದ ಇದಕ್ಕೂ ಕೂಡ ರೇಟ್ ಸಿಗುತ್ತೆ, ಇದನ್ನೇನು ವಾಪಸ್ ಕಳ್ಸಲ್ಲ. ಹಾಗಾಗಿ ನಾವು ಮುಂದೆ ಮುಂದೆ ಇನ್ನ ಮುಂದೆ ಫ್ಯೂಚರ್ ಅಲ್ಲಿ ಕೊಬ್ಬರಿಗೆ ಆದಂತ ತುಂಬಾ ಬೇಡಿಕೆ ಬರುತ್ತೆ. ಎಳ್ನೀರಿಗೆ ಬೇಡಿಕೆ ಬಂದಿದೆ ಆಲ್ಮೋಸ್ಟ್, ಈ ಕಾಯಿ ಪೌಡ್ರಿಗೆ ಬೆಲೆ ಬಂದಿದೆ. ಇನ್ನ ಇದು ಡ್ರೈ ಫ್ರೂಟ್ ಅಂತ ಹೇಳಿ, ಇದಕ್ಕೇನು ಡ್ರೈ ಕೋಕೋನಟ್ ಅಂತ ಹೇಳಿ, ಇದಕ್ಕೆ ಕೂಡ ಮುಂದೆ ತುಂಬಾ ಬೆಲೆ ಬರುತ್ತೆ. ಈಗ ಬೆಲೆ ಯಾಕೆ ಕುಸಿತ ಆಗಿತ್ತು ಅಂತಂದ್ರೆ ಕ್ವಾಲಿಟಿಯನ್ನ ಜನ ರೈತರುಗಳು ಏನ್ ಮಾಡಿದ್ರು, ಸ್ವಲ್ಪ ಕ್ವಾಲಿಟಿ ಮೀರಿದಾಗ ತರೋದು, ಇಲ್ಲ ಅವಧಿಗಿನ್ನ ಮುಂಚೆದಿ ತರೋದು, ಇದನ್ನೆಲ್ಲ ಮಾಡ್ಕೊಂಡು ಬಂದಾಗ ಇದು ಕ್ವಾಲಿಟಿ ಇಲ್ದಲೆ ರೇಟು ಪ್ರೈಸು ಕುಸಿತೋಯಿತು. ಬಟ್ ಇದೇ ವೈಟ್ ಕಲರ್ ನೋಡಿ ಏನಿದೆ ನಾನು ಏನ್ ತೋರಿಸ್ತೀನಿ, ಇದೇ ತರ ಒಬ್ಬ ಪ್ರಾಡಕ್ಟ್ ಅನ್ನ ನೀಟಾಗಿ ತಂದು ಇದು ಒಡೆದಾಗ ಇದು ಓಪನ್ ಮಾಡಿದ್ರೆ ನೋಡ್ರಿ, ಇದು ಓಪನ್ ಮಾಡಿದ್ರೆ ನೋಡಿ ಈ ತರ ವೈಟ್ ಇರಬೇಕು ಒಳಗಡೆ. ವೈಟ್ ಇದ್ದಾಗ ಏನಾಗುತ್ತೆ ಅಂದ್ರೆ ಅಲ್ಲಿ ತಿನ್ನೋರು ಕೂಡ ಪ್ರಾಡಕ್ಟ್ ಚೆನ್ನಾಗಿದೆ ಅಂತ ಹೇಳಿ ಯೂಸ್ ಮಾಡ್ತಾರೆ, ನಮಗೂ ಕೂಡ ಆರ್ಡರ್ ಕೊಡ್ತಾರೆ, ಈ ಬೆಸ್ಟ್ ಕ್ವಾಲಿಟಿ ಇದೆ, ಈ ಕ್ವಾಲಿಟಿ ನಮಗೆ ಕಳಿಸಿ ಅಂತ ಹೇಳಿ ಆರ್ಡರ್ ಕೊಡ್ತಾರೆ. ಹಂಗಾಗಿ ನಾವು ರೈತರಲ್ಲಿ ಮನವಿ ಮಾಡ್ಕೊಳೋದಿಷ್ಟೇ, ಕೊಬ್ಬರಿಯನ್ನ ಕರೆಕ್ಟಾಗಿ ಹನ್ನೊಂದು ತಿಂಗಳು ಹನ್ನೆರಡು ತಿಂಗಳು ಒಳಗಡೆ ಸುಲ್ಕೊಂಬನ್ನಿ. ಅವಾಗ ಏನಾಗುತ್ತೆ ಅಂತಂದ್ರೆ ಈ ತರ ಇರುತ್ತೆ. ಟೈಮ್ ಮೀರಿದಾಗ ಹದಿನೈದು ತಿಂಗಳು ಹದಿನೆಂಟು ತಿಂಗಳು ಆದಾಗ ಸ್ವಲ್ಪ ಕೆಂಪು ಬರೋದು ನೋಡ್ರಿ, ಈ ತರ ಲೈಟ್ ಕಲರ್ ಕೆಂಪು ಬರೋದು, ಮತ್ತೆ ಇದಾದ್ಮೇಲೆ ಹಿಂಗ್ ಕೌಟ್ ಆಗೋದು, ಇದೆಲ್ಲ ಸ್ಟಾರ್ಟ್ ಆಗ್ತಾ ಹೋಗುತ್ತೆ. ಆಗ ಏನಾಗುತ್ತೆ, ಕೊಬ್ಬರಿ ರೇಟ್ ಕುಸಿತಾ ಹೋಗುತ್ತೆ. ನಾವು ಮನಿ ಮಾಡೋದು ಪ್ರೈಸ್ ಯಾವುದೇ ರೇಟ್ ಇರಲಿ, ಕ್ವಾಲಿಟಿಯನ್ನ ತಾಮನ್ನಿ. ಕ್ವಾಲಿಟಿ ತಮ್ಮಂದಾಗ ರೈತರುಗಳಿಗೆ ತುಂಬಾ ಅನುಕೂಲತೆ ಇರುತ್ತೆ, ಅಂಗಡಿ ನೇಮ್ ಉಳ್ಕೊಳುತ್ತೆ, ನಮಗೂ ನೇಮ್ ಇರುತ್ತೆ. ನಾವು ಕೂಡ ಮುಂದೆ ನಾವು ಚೆನ್ನಾಗಿದ್ರು ಕೂಡ ನಾವು ಹತ್ತು ರೂಪಾಯಿ ಶೇರ್ಸ್ ಜಾಸ್ತಿ ಕೊಡ್ಬೋದು ರೈತರುಗಳಿಗೆ. ಬಟ್ ನಾವು ಸೇಲ್ ಆಗದೆ ಇದ್ದಾಗ ನಾವು ಏನು ಮಾಡೋಕ್ಕಾಗಲ್ಲ. ಬನ್ನಿ ನೋಡಿ, ನನ್ನ ಅಂಗಡಿಯಲ್ಲಿ ನೋಡಿ ಇದೊಂದು ಲಾಟ್ ಇದೆ, ಇದು ಬಿಟ್ಟರೆ ಈಗ ರೈತರುಗಳ್ದು ಆಲ್ರೆ ಆಲ್ಮೋಸ್ಟ್ ಇದೆಲ್ಲ ರೈತರು ಬಂದಿರೋದು. ಮತ್ತೆ ಆ ಕಡೆ ಏನಿದೆ ಅದೆಲ್ಲ ಶಾರ್ಟ್ ಮಾಡಿರೋದು, ಏನು ಈ ಲಾಟಲ್ಲಿ ಶಾರ್ಟ್ ಮಾಡಿರೋದು, ಆ ಎಲ್ಲ ಡಿವೈಡ್ ಮಾಡಿದ್ದೀವಿ, ಅದನ್ನ ಡಿವೈಡ್ ಮಾಡಿದ್ದೀವಿ ನೋಡ್ರಿ.
ಅದೇ ಡಿವೈಡ್ ಮಾಡಿದಿರೋದು. ಹಾಂ ಹಾಂ
ಇದೊಂದು ಗೋಡನ್ ಇದೆ, ಇದು ಕೂಡ ರೈತರದೇ. ಇದು ಇಲ್ಲೊಂದು ಗೋಡನ್ ಇದೆ.
ರೈತರು ನಿಮ್ಗೆ ಸೇಲ್ ಮಾಡಿದ್ದಾರೆ.
ಆ ಆ ರೈತರುಗಳು ರೈತರುಗಳ ಹತ್ರ ನಾವು ಪರ್ಚೇಸ್ ಮಾಡಿರೋದು ಇದೆಲ್ಲ. ಆ ಇದಾದ್ಮೇಲೆ ಬನ್ನಿ ನೋಡಿ, ಇದು ಒಂದು ಗೋಡನ್ ಇದೆ ನೋಡಿ, ಇದು ಕೂಡ ಇದನ್ನ ಇಲ್ಲಿ ಸುರ್ಕೊಂಡಿದ್ದೀನಿ.
ಹ್ಞೂ
ಇದಾದ್ಮೇಲೆ ನೋಡಿ ಆ ಕಡೆ ಇದೆ ನೋಡಿ, ಇದು ಇದು ಕೂಡ ಸುರ್ಕೊಂಡು, ಇದು ಇದನ್ನು ಡಿವೈಡ್ ಮಾಡಿಲ್ಲ, ಡಿವೈಡ್ ಶಾರ್ಟ್ ಮಾಡಿರೋದು ನೋಡಿ ಇದು ಇದು ಆ ಪ್ಲಾಸ್ಟಿಕ್ ಫ್ಲವರ್ ಏನಿದೆ ಅದನ್ನೆಲ್ಲ ಡಿವೈಡ್ ಮಾಡಿದ್ವಿ ಕೊಬ್ಬರಿಯನ್ನ.
ಹಾಂ ಅಂದರೆ ಇದೇನು ಡಿಬೇಟ್ ಮಾಡಿಲ್ಲ ಯಾವುದು. ಹಾಂ ಹಾಂ ಪ್ಲಾಸ್ಟಿಕ್ ಕವರ್ ರ್ಯಾಪರ್. ಹಾಂ ಹಾಂ ಹಾಂ
ಇದಾದ್ಮೇಲೆ ನೋಡಿ ಇಲ್ಲಿ ಈ ಕಡೆ ಒಂದು ಗೋಡನ್ ಇದೆ.
ಎಲ್ಲ ಇದು ಒಡೆದೋಗಿದ್ದೆಲ್ಲ ಸಪ್ರೇಟ್ ಮಾಡಿಬಿಟ್ಟಿರ್ತೀರ.
ಹಾ ಎಲ್ಲ ಸಬ್ ಸಪ್ರೇಟ್ ಮಾಡಿರ್ತೀವಿ. ಇದು ಇದೇನಿದೆ ನೋಡಿ, ಇದೆಲ್ಲ ಈಗ ಶಾರ್ಟ್ ಆಗಿ ಪ್ಯಾಕೇಜ್ ಮಾಡಿದ್ವಿ.
ಓಕೆ.
ಇದು ಪ್ಯಾಕೇಜ್ ಮಾಡಿ ದೇಶಕ್ಕೆ ಇದಲ್ಲಿ ಹೋದಾಗ ನೋಡಿ ಈ ತರ ಕೊಬ್ಬರಿ ಅವ್ರ ಕೈಗೆ ಸಿಕ್ಕಿದ್ರೆ ಇದಕ್ಕೆ ಬೇಡಿಕೆ ಜಾಸ್ತಿ ಬರುತ್ತೆ, ನಮ್ಗೆ ಆರ್ಡರ್ ಕೊಡ್ತಾರೆ.
ಹಾಂ
ನಮ್ಗೂ ಕೂಡ ಅಲ್ಲಿ ಆರ್ಡರ್ಗಳು ಬೇಡಿಕೆ ಬಂದಾಗ ಇಲ್ಲಿ ಪ್ರೈಸ್ ಆಟೋಮೆಟಿಕ್ ಆಗಿ ಮಾರ್ಕೆಟ್ ಅಪ್ ಆಗ್ತಾ ಹೋಗುತ್ತೆ. ನಾವು ಕ್ವಾಲಿಟಿ ಡಮ್ಮಿ ಕಳಿಸಿದಾಗ ಈ ತರ ಕ್ವಾಲಿಟಿ ಇದ್ರೊಳಗಡೆ ಸಿಕ್ಕಿದಾಗ ಏನಾಗುತ್ತೆ ಅಂದ್ರೆ ಅಲ್ಲಿ ಬೇಡಿಕೆ ಕಮ್ಮಿ ಆಗ್ಬಿಡುತ್ತೆ, ಇಲ್ಲಿ ಮಾರ್ಕೆಟ್ ಕುಸಿತ ಆಗುತ್ತೆ. ಹಂಗಾಗಿ ನಾವು ರೈತರಲ್ಲಿ ಮನವಿ ಮಾಡ್ಕೊಂತೀವಿ, ಆದಷ್ಟು ಕ್ವಾಲಿಟಿಯನ್ನ ನೋಡ್ಕೊಂಡು ಅಂಗಡಿಗಳಿಗೆ ತಾಂಬನ್ನಿ. ಯಾಕೆಂದ್ರೆ ತಿನ್ನೋ ಪ್ರಾಡಕ್ಟ್ ಇದು, ಇದನ್ನ ಯಾವುದು ತಗೊಂಡು ಫ್ಯಾಕ್ಟ್ರಿ ಆಗೋ ಪ್ರಾಡಕ್ಟ್ ಅಲ್ಲ, ತಿನ್ನೋ ಪ್ರಾಡಕ್ಟ್ ಇರೋದ್ರಿಂದ ನೀಟಾಗಿ ಮೇಂಟೈನ್ ಮಾಡಿ ಅಂತ ನಿಮ್ಮಲ್ಲಿ ಕಳಕಳಿಯ ಮನವಿ ಮಾಡ್ಕೊಂತೀವಿ ಸರ್. ನಾವು ಇಷ್ಟೇ ಹೇಳೋದು
ಸರ್. ನಾವು ಇಲ್ಲೇ ತಿಪಟೂರು ಪಕ್ಕ ಆದ್ನಾಯಕನಹಳ್ಳಿ ಅಂತವ. ಚಿಕ್ಕದ್ರಿಂದ ನಾನು ನಮ್ಮ ಅಪ್ಪರ ಜೊತೆ ಕೊಬ್ಬರಿ ವ್ಯಾಪಾರಕ್ಕೆ ಬರ್ತಿದ್ದೆ, ಕೊಬ್ಬರಿ ತಗೊಂಬರ್ತಿದ್ದು ಸರ್. ನಾವು ಹಳ್ಳಿಯಿಂದ ಕೊಬ್ಬರಿ ತರ್ತಿದ್ವಿ. ಮೊದಲು ಈ ಥರ ಏನು ವೆಹಿಕಲ್ಗಳು ಯಾವುವು ಇರಲಿಲ್ಲ, ಎತ್ತಿನ ಗಾಡೀಲಿ ಹಾಕ್ಕೊಂಬರ್ತಿದ್ದು. ಅದನ್ನು ಅಂಗಡಿಗೆ ತಂದು ಅದನ್ನು ಸಾಹುಕಾರರು ಚೀಲ ಬಿಚ್ಚಿಡ್ತಿದ್ದು. ಅದನ್ನು ಎಲ್ಲ ಕೊಬ್ಬರಿಯನ್ನ ಎಲ್ಲ ಸಾಹುಕಾರರುಗಳು ಬಂದು ಅದನ್ನು ಕೊಬ್ಬರಿ ಪ್ರತಿ ಅಂಗಡಿಲೂ ಅವರು ಎಲ್ಲ ಶಾಂಪಲ್ ನೋಡಿ ಹರಾಜಿಗೆ ಹೋಗ್ತಿದ್ರು. ಅವತ್ತಿನ ರೇಟು ಕಡಿಮೆ ಇತ್ತು, ಆದ್ರೂ ರೈತರಿಗೆ ಅದರಿಂದ ಸಂತೃಪ್ತಿ ಸಿಗ್ತಿತ್ತು. ಯಾಕೆ ಅಂದರೆ ಅವತ್ತು ಕೊಬ್ಬರಿ ಹಾಕಿ ಮನೆಗೆ ಏನು ಬೇಕಾದ್ರೂ ತಗೊಂಡೋಗುವಷ್ಟು ಇತ್ತು. ಇವತ್ತ ಕೊಬ್ಬರಿ ರೇಟು ಈ ಇಷ್ಟು ಆದ್ರೂ ನಮಗೆ ರೈತರಿಗೆ ಸಾಕಾಗ್ತಾ ಇಲ್ಲ. ಅದರದ ಎರಡರಷ್ಟು ಸಾಲ ಮಾಡ್ಕೊಂಡಿರ್ತೀವಿ, ಅದೆಲ್ಲ ಬಡ್ಡಿಗೆ ಅರ್ಧ ಇನ್ನು ಅರ್ಧ ಅಷ್ಟು ತೀರೋದು ಕಷ್ಟ ಆಗಿದೆ ಇವತ್ತಿನ ಪ್ರ ಪರಿಸ್ಥಿತಿ. ಹಂಗಾಗಿ ಈ ಕೊಬ್ಬರಿ ಬೆಳೆಯಿಂದ ಬೆಳೆಯಬೋದು, ಎಲ್ಲ ಕಷ್ಟ ಮಾಡ್ತೀವಿ, ಆದರೆ ತಂದು ಮಾರ್ಕೆಟ್ಗೆ ಹಾಕಿದಾಗ ಅದರಲ್ಲಿ ನಮಗೆ ಸಾಕಷ್ಟು ಪ್ರಯೋಜನ ಆಗ್ತಾ ಇಲ್ಲ ಪ್ರಯೋಜನ ಆಗ್ತಾ ಇಲ್ಲ.
ನಷ್ಟ ಆಯ್ತು.
ಯಾಕೆ ಅಂದರೆ ಮೊದಲಿನ ರೇಟ್ನಾಗೆ ದಿನಸಿ ಧಾನ್ಯ ಪ್ರತಿ ಬಂಗಾರ ಇತ್ತೊಂದು ಏನು ಒಂದು ಮನೇಲಿ ಏನಾದ್ರು ಕಾರ್ಯ ಮಾಡಬೇಕು ಅಂದರೆ ರೇಟ್ಗಳೆಲ್ಲ ಕಡಿಮೆ ಇದ್ದಾಗ ನಮಗೆ ಕೊಬ್ಬರಿ ದುಡ್ಡು ಸಾಕಾಗೋದು. ಕೊಬ್ಬರಿ ಹಾಕಿ ನಾವು ಒಂದು ಮದುವೆ ಮುಂಜಿ ಏನು ಬೇಕಾದರೂ ಮಾಡುವು, ಮನೆ ಕಟ್ಟೋದು ಇಂಥದ್ದೆಲ್ಲ ಮಾಡುವು. ಇವತ್ತು ಕೊಬ್ಬರಿ ಹಾಕಿರೋ ಅವ್ರು ಸಹ ಬಡ್ಡಿ ಕಟ್ಟಿ ಸಾಲ ತೀರ್ಸೋಕ್ಕೂ ಸಾಲ ಅರ್ಧ ಸಾಲ ತೀರೋದು ಕಷ್ಟವಾಗಿದೆ. ಅದರಿಂದ ಕೊಬ್ಬರಿ ರೇಟ್ನಿಂದ ನಮಗೆ ಇದು ಸಾಕಷ್ಟು ಸಾಲದೇ ಇರೋದ್ರಿಂದ ಸರ್ಕಾರ ಸರಿಯಾದ ಬೆಂಬಲ ಬೆಲೆ ಕೊಟ್ಟು ಇದನ್ನ ರೇಟ್ನ ಉತ್ತಮಪಡಿಸ್ಬೇಕು ಅಂತ ನಾವು ಹೇಳ್ತೀವಿ.
ಸರ್, ಈ ಚಾನಲನ್ನು ಸಂಪೂರ್ಣವಾಗಿ ಕೊನೆ ತನಕ ನೋಡಿ. ಈ ಇದು ಚಾನಲ್ ತಮಗೆ ಇಷ್ಟವಾದರೆ ಲೈಕ್ ಮಾಡಿ, Chandrasutha ಯೂಟ್ಯೂಬ್ ಚಾನಲನ್ನು subscribe ಮಾಡಿ.